ಫ್ರೆಂಡ್ಸ್ ನಮಸ್ಕಾರ, welcome to my Diya Khushi YouTube channel. ಇವತ್ತು ಏನು ಬ್ಲಾಗ್ ಮಾಡ್ತಾ ಇರೋದಂದರೆ, ನಮಗೊಬ್ರು ಪೂಜಾ ಕೇಳಿದಾರೆ, ಅಲ್ಲಿ ಹೋಗ್ತಾ ಇದ್ದೀವಿ. ಅದಕ್ಕೆ ಇವಾಗ ನಾನು ಸಾಡಿ ಅಷ್ಟೇ ವೇರ್ ಮಾಡಿದ್ದೀನಿ. ಇವ್ರನ್ನ ಇಬ್ಬರನ್ನೂ ತಯಾರು ಮಾಡಿ ಆಮೇಲೆ ನಾನು ಸಾಡಿ ಪಿನ್ನು ಮೇಕಪ್ ಮಾಡ್ಕೊಳ್ತೀನಿ. ಇವಾಗ ಇವ್ರಿಗೆ ಬೇಗ ಬೇಗ ರೆಡಿ ಮಾಡ್ತೀನಿ. ಏ ಮಮ್ಮಕ್ಕೆ, ಯಾಕೆ ಮಮ್ಮಕ್ಕೆ? ಹಾಂ, ಇವ್ರು ಬೇಗ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಖುಷಿ ಪೌಡ್ರ್ ಹಚ್ಕೊ ಹಂಗೆ. ನಿಂಗೆ ಯಾವ್ದು ಹಾಕ್ಲಿ? ಈ ಕಲರ್ ಹಾಕ್ಲಾ? ಹಾಂ ಹಾಂ,
ನಂಗೆ ಕಡ್ಡೆ ಮಾಡಬೇಡ.
ಇಲ್ಲ ಇಲ್ಲ, ಹೋಗುತ್ನ್ಯಾಗ ಕಟ್ ಮಾಡಲ್ಲ ತಗೋ. ಹಾಂ, ಸ್ಟಾರ್ಟೇ ಇರುತ್ತೆ. ಇದೊಂದು ಕಲರ್ ಹಾಕ್ತೀನಿ ಇವಳಿಗೆ. ತಾಲಿ ಪಟ್ನ ತಾಲಿ ಖುಷಿ, ಲೇಟ್ ಆಗ್ತೈತಿ. ಆಲ್ರೆಡಿ ನಮಗೆ ಲೇಟ್ ಆಗಿದೆ ಇವಾಗ. ನೋಡಿ, ಅವಳು ಅರ್ಧ ಆಗ್ತಾವಳೆ. ಖುಷಿ ಒಂದೊಂದು ನೋಡಿ ಇವ್ರದ್ದು ಹೇಳಿದ ಪಟ್ನ ಕೇಳಿ ರೆಡಿ ಆಗಲ್ಲ ಇವರು. ಹಿಡಿ, ಹಚ್ಕೋ, ಪಟ್ನ ಹಚ್ಕೋ, ಲೇಟ್ ಮಾಡಬೇಡ. ಹಾಂ ಬನ್ನಿ, ದಿಯಾನ ಒಂದು ಸ್ವಲ್ಪ ರೆಡಿ ಮಾಡೋನು. ಇವು ಸ್ನಾನ ಮಾಡಿಸಿ ಇವರಿಗೆ ಡ್ರೆಸ್ ಎಲ್ಲ ಹಾಕ್ಸಿ ಕೂಡಿಸ್ಬಿಟ್ಟಿದ್ದೆ. ಇವಾಗ ಡ್ರೆಸ್ ಹಾಕೊಂಡು ಯಾವಾಗ ಮೇಕಪ್ ಮಾಡ್ತೀವಿ ಮಮ್ಮಿ, ಯಾವಾಗ ಮೇಕಪ್ ಮಾಡ್ತೀವಿ ಮಮ್ಮಿ ಅನ್ಕೋತ ತಿರ್ಗಾಡತ್ತಾರ. ಇವ್ರದ್ದು ಮುಗಿಸ್ಬಿಟ್ಟೆ, ಆಮೇಲೆ ಆರಾಮ್ಸಿರಿ ರೆಡಿ ಆಗ್ಬೋದು. ಇರು ಇರು ಖುಷಿ, ಸಾಕು. ನಿಂಗೆ ಹಿಂಗೆ ಹಿಂಗೆ ಹಾಕ್ಲೆ, ಎರಡು ಹಿಂಗೆ ಮಾಡಿ ಹಿಂಗೆ ಹಾಕ್ಲೆ ಖುಷಿ ದೀದಿ. ಹಾಂ ನೋಡು, ಇದು ಕ್ಯೂಟ್ ಕಾಣಿಸುತ್ತಾ? ಇದೇ ಇರಲಿಲ್ಲ ನಿನಗೆ? ಜೋರ್ಲೆ ಹೇಳು. ಇಲ್ಲಿ ಇಲ್ಲಿ ಹಾಕ್ಲೆ ಖುಷಿ. ನೀ ಏನು ಮಾಡತ್ತಿ ಹೇಳು ತಾಯಿ. ವಾವ್, ಎಲ್ಲ ಕಲರ್ ಸೆಲೆಕ್ಟ್ ಮಾಡಿದಾಳೆ ದಿಯಾ. ಕ್ಯೂಟ್ ಕಾಣಿಸುತ್ತೆ. ಅದು ಬೇಡ ಖುಷಿ, ಅದು ಬೇಡ, ಬೈತಾರೆ ಎಲ್ಲರೂ. ಖುಷಿ, ಅದು ಹಚ್ಕೊಳ್ಬಾರ್ದು.
ಅಷ್ಟು ನೋಡತ್ತಿದ್ದೇನೆ.
ನೋಡತ್ತಿ? ನೋಡು, ಕಾಣಿಸೋತು.
ಕಾಣಿಸ್ಬಾರ್ದು.
ತಗೋ, ನಿನ್ನ ಲಿಪ್ ಬಾಮ್ ಹಚ್ಚು. ಟಿಕ್ಳಿ ಹಚ್ತೇನೆ ಇರು, ಟಿಕ್ಳಿ ಹಚ್ತೀನಿ, ಆಯ್ತು ಹೋಗ್ಬೇಕು.
ನಮ್ಮ ಹೆಂಗ್ ತೆಗೆದ?
ಹಾಂ,
ಹೆಂಗ್ ತೆಗೆದ?
ಹೆಂಗೆ ತೆಗ್ಯುದ? ಇಲ್ಲಿ ಕಾಡ್ಗೆ ಎಲ್ಲೂ ಇಟ್ಟಿದ್ದಲ್ಲ ದಿಯಾ? ಹಾಂ, ಇಲ್ಲಿ ಇಟ್ಟಿದ್ದೀನಿ ದಿಯಾ. ಕಾಡ್ಗೆ ಹಚ್ತೀನಿ ಬಾ ಬೇಗ. ಕಣ್ಮುಚ್ಚು ಖುಷಿ ಮ್ಯಾಗ. ಇದು ಇಷ್ಟೇ ಚೆನ್ನಾಗಿ ಕ್ಯೂಟ ಲುಕ್ ಬರುತ್ತೆ ಅಂತ.
ನೋಡಿ ಇಲ್ಲಿ. ಇಷ್ಟೇ. ಎಷ್ಟು ಚೆನ್ನಾಗಿ ಕಾಣಿಸ್ತಾಳೆ ನೋಡಿ. ಖುಷಿ, ಮ್ಯಾಗ ತೋರ್ಸು. ಕ್ಯೂಟ್ ಕ್ಯೂಟ್ ಖುಷಿ ಇದೆ ಇದು. ಕ್ಯೂಟ್ ಖುಷಿ, ಕ್ಯೂಟ್ ಖುಷಿ. ಏ ಬಾ ದಿಯಾ, ದಿಯಾ, ಇಲ್ಲಿ ಮುಂದ್ ಬಾ, ಮುಂದ್ ಬಾ. ಇವ್ರಿಗೆ ಹೆಂಗಂದ್ರೆ ಅವಳು ಅಲ್ಲಿ ಹಚ್ಕೊಳಕ್ ಹೋದ್ರೆ ನಾ ಅಲ್ಲಿ ಓಡಬೇಕು. ನಾನು ಬೇಗ ಬೇಗ ಮುಗಿಸಿ ಹೋಗ್ಬೇಕಂತ ನಂದಿರುತ್ತೆ. ಇವರು ಹಂಗೆ ಮಾಡಲ್ಲ. ಹಚ್ಕೊಂಡೆ ಅಲ್ಲಿ ಬಾಂಬು ಆಯ್ತು. ನೀ ಡ್ರೆಸ್ ತೋರ್ಸು ಖುಷಿ. ನೀನು ಎದ್ ನಿಂತು ಡ್ರೆಸ್ ತೋರ್ಸು ಪುಟ್ಟ.
ಅಮ್ಮ, ಚಾಲ್ ಹಾಕು.
ಹಾಂ, ಚಾಳ್ ಹಾಕೋದಾ?
ಚಾಲ್ ಹಾಕು.
ಇಲ್ಲೇ ಇದೆ ನೋಡಿ, ನೀನು ಚಾಳ್ ಹಾಕೋ. ಹ್ಞೂ, ತಾಯಿ ಹಸ್ತೀನಿ ತಾಯಿ, ಸ್ವಲ್ಪ ಹಸ್ತೀನಿ ಇವರಿಗೆ. ಇದನ್ನು ಯಾವ ಕಲರ್ ಬೇಕು ನೀವು? ಯಾವ ಕಲರ್ ಬೇಕು? ಇದು ಕಲರ್ ಸೂಪರ್. ಏ ದಿಯಾ, ನಿಂಗೆ ಹಚ್ಲೇ ನೀನು? ದಿಯಾ, ನಿಂಗೆ ಬೇಕಾ ನೀನು? ಬಾ, ಕಣ್ಮುಚ್ಚು, ಕಣ್ಮುಚ್ಚು ರೀ. ಇಲ್ಲಿ ಹಿಡಿ ಬರ್ರಿ, ಇಲ್ಲಿ ಹಿಡೀರಿ. ನೋಡ್ರಿ ಖುಷು, ಇದು ಒಳ್ಳೆ ಪ್ರಾಡಕ್ಟೇ ಇದೆ ಲ್ಯಾಕ್ಮಿದ, ಅದಕ್ಕೆ ಸ್ವಲ್ಪ ಹಚ್ತಾ ಇದ್ದೇನೆ. ಹಾಂ,
ನಂಗೆ
ಯಾವ ಕಲರ್ ಇದ?
ಇದು.
ಇದ. Wow, cute baby ಇದು ನನ್ನ cute baby. I love you.
ಚಕ್ಕೆ.
It's okay. I love you too ಹೇಳಂಗಿಲ್ಲ. ಹಾ, ಏ ತೋರ್ಸು ಖುಷಿ, ನಿನ್ನ ಡ್ರೆಸ್ ತೋರ್ಸು ಖುಷಿ.
I love you too, Mama.
ಈ ಕಡೆ ಬಾ. ಸ್ವಲ್ಪ ನಿಂಗೆ ನಾ ಇನ್ಶರ್ಟ್ ಮಾಡಬೇಡ ಅಂತ ಹೇಳ್ತಾ ಇರೋದು. ಇಲ್ಲಿ ಇಲ್ಲಿ ಇರು, ಇಲ್ಲಿ ಇರು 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 ಇರು. ಈ ಥರ ಅಷ್ಟೇ. ಏ ದಿಯಾ, ನೀನು ತೋರ್ಸು ಅಲ್ಲಿ.
ಮಮ್ಮ, ಇಲ್ಲಿ ಯಾಕೆ?
ಹಚ್ಚೇನಿ, ಎಲ್ಲ ಕಡೆ ಹಚ್ಚೇನಿ.
ಇಲ್ಲಿ.
ಅಲ್ಲಿ ಇಲ್ಲಿ ಅಟ್ಟ ಇರ್ತೈತೆ ಅದು, ಇಲ್ಲೆಲ್ಲ ಇಲ್ಲಿ ಅಷ್ಟೇ ಇರುತ್ತೆ ಅದು. ಡ್ಯಾಡಿ ತೋರ್ಸು.
ಇದು ಏನಾದ್ರು ಮಾತಾಡು.
ನೋಡಿ, ನನ್ನ ಮಕ್ಕಳು ರೆಡಿ ಆದ್ರು ಇವಾಗ.
ಅಯ್ಯೋ, ನಾನು ಕ್ಯೂಟ್ ಆಗಿದೆ
ಹಾಂ, ಕ್ಯೂಟ್ ಕಾಣತ್ತೆ ನಿನ್ನ ಡ್ರೆಸ್.
ನಾನು ಕ್ಯೂಟ್ ಆಗಿದೆ ನನ್ನ ಡ್ರೆಸ್. ನಾವೀಗ ಫಂಕ್ಷನ್ಗೆ ಹೋಗತ್ತೀವಿ, ಬನ್ನಿ.
ಇವಾಗ ಮೂರು ಮಂದಿ ರೆಡಿಯಾಗಿ ಫಂಕ್ಷನ್ಗೆ ಹೋಗ್ತಾ ಇದ್ದೇವೆ. ಹೋಗಿ ಬಂದು ಅಲ್ಲಿ ಎಷ್ಟಾಗುತ್ತೋ ಅಷ್ಟು ವಿಡಿಯೋ ಮಾಡ್ತೀವಿ. ಅಷ್ಟೇ, ಇಷ್ಟು ರೆಡಿ ಆಗಿದ್ದೀವಿ.
ಅಷ್ಟೇ.
ಓಕೆ, ನಡೀರಿ ಹೋಗೋಣ.
ಲೇಟ್ ಐತಿ ಲೇಟ್ ಐತಿ ಏಳು. ಬನ್ನಿ, ಇರ್ವಾತ್ ಹೋಗ್ಬಿಡು. ನಾನು ತಕ ಹೋಗ್ಬೇಕಲ್ಲ. ಹಾಂ.
ಬೇಡ.
ಕೈ ಮುಗಿರಲ್ಲ.
ಊಟ ಆದ್ಮೇಲೆ ಒಳಗ್ ಬರ್ಬೇಕ್ರಿ, ಕುಂಕುಮ ತಗೊಂಡ್ ಹೋಗ್ಬೇಕು, ಮರಿಬೇಡ್ರಿ. ಅಕ್ಕ ಭೋಜನ.
ಹಾಂ ಫ್ರೆಂಡ್ಸ್, ಫಂಕ್ಷನ್ ಮುಗಿಸ್ಕೊಂಡು ಇವಾಗ ಬಂದ್ವಿ. ಬಂದು ಈಗೆಲ್ಲಾನು ಇವರಿಬ್ರು ಡ್ರೆಸ್ ತೆಗೆದು ಡ್ರೆಸ್ ಬರಬರ ಹಾಕಿಬಿಟ್ರು ನೋಡಿ. ಇವಾಗ ನಾವು ಫ್ರೆಶಪ್ ಆಗಬೇಕು. ಅಪ್ಪ, ಊಟ ಅಂತೂ ತುಂಬ ಚೆನ್ನಾಗಿತ್ತು. ಇವೆ ಒಂದು 10 ವೆರೈಟಿ ಇತ್ತು ರೀ. 10 ವೆರೈಟಿ ಇತ್ತು,
25.
25 ವೆರೈಟಿ ಇತ್ತಂತೆ. ಅಯ್ಯೋ, ಯಾವ್ದು ಟ್ರೈ ಮಾಡೋದು, ಯಾವ್ದು ಬಿಡೋದು, ಯಾವ್ದು ತಿನ್ನೋದು ಅಂತ ನನಗಂತೂ ನಿಜವಾಗ್ಲೂ ಗೊತ್ತೇ ಆಗಿಲ್ಲ. ಅಪ್ಪ, ಚೆನ್ನಾಗಿತ್ತು. ಜರ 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 ಎಲ್ಲ ತಿಂದ್ವಿ. ಸ್ವಲ್ಪ ವೇಸ್ಟ್ ಆಗುತ್ತೆ ಅಂತ ಹೇಳಿ ನಮ್ಮ ತಾಟಲ್ಲಿ ಯಜಮಾನ್ರು ಕರ್ಕೊಂಡು ತಿಂದ್ಬಿಟ್ವಿ. ಆಮೇಲೆ ತುಂಬ ತುಂಬ ಚೆನ್ನಾಗಿತ್ತು ಪೂಜಾ ಬಿ. ಅಷ್ಟು ದೊಡ್ಡ ಪೂಜಾ ನೋಡಿರೋದೇ ನಾನು ಫಸ್ಟ್ ಟೈಮ್ ಅನಿಸುತ್ತೆ ಅಲ್ಲ?
ಹೌದು.
ಅಪ್ಪ, ನಾವು ಮನೆ ಫಂಕ್ಷನ್ಗೆ ಓಪ್ನಿಂಗ್ ಹಾಕಿದ್ವಿ, ಬಟ್ ಇಷ್ಟು ದೊಡ್ಡದಿರಕ್ಕಿಲ್ಲ. ತುಂಬ ದೊಡ್ಡದಾಗಿತ್ತು. ಊಟ ಎಲ್ಲ ಭಾಳ ಭಾರಿ ಇತ್ತು. ಆಮೇಲೆ ಪೂಜಾ ಭೀ ಸಖತ್ತಾಗಿತ್ತು. ಇಡೀ ನಮ್ಮ ಅಪಾರ್ಟ್ಮೆಂಟ್ದವ್ರು ಎಲ್ಲರೂ ಬಂದಿರು. ನಾವು ಹೋಗಿ ಪೂಜೆ ಎಲ್ಲ ಚೆನ್ನಾಗಾಯಿತು. ನಮಗೂ ಸ್ವಲ್ಪ ತಲೆ ಶಾಂತ ಅನ್ನಿಸ್ತು ಪೂಜೆ ಎಲ್ಲ ನೋಡಿ. ಎಲ್ಲ ಅಪಾರ್ಟ್ಮೆಂಟ್ದವ್ರೆಲ್ಲ ಬಂದಿರು, ಅಲ್ಲಿ ವಿಲ್ಲಾದವ್ರೆಲ್ಲರೂ ಬಂದಿರು. ತುಂಬ ಚೆನ್ನಾಗಿತ್ತು ನೋಡಿ. ತಾಂಬೂಲ ಕೊಟ್ಟಿದ್ದಾರೆ, ಏನು ಕೊಟ್ಟಿದ್ದಾರೆ ಅಂತ ನೋಡಿ ಹೇಳ್ತೀನಿ ರೀ. ಬ್ಯಾಂಗಲ್ ಕೊಟ್ಟಿದ್ದಾರೆ 4, ಎಷ್ಟು ಕ್ಯೂಟ್. ಆಮೇಲೆ ಅರಿಶಿನ ಕುಂಕುಮ, ತಾಂಬೂಲ, ಅರಿಶಿನ ಕುಂಕುಮ, ಆಮೇಲೆ 2 ಬಾಳೆಹಣ್ಣು, ಎಲೆ, ಒಂದು ಬ್ಲೌಸ್ ಪೀಸು. ಚೆನ್ನಾಗಿದೆ ಎಲ್ಲನೂ. ಆಮೇಲೆ ಎಲ್ಲ ಫ್ರೆಶಪ್ ಅದು ಆಗಿ ಇಲ್ಲೊಂದು ಮಗುನ ನೋಡೋಕೆ ಹೋಗಾರ್ದಿವಿ, ಡಿಲೆವರಿ ಆಗಿದೆ ಅದು. ಆಮೇಲೆ ಒಂದು 4 ಗಂಟೆಗೆ ಹೋಗಿ ಬರ್ತೀವಿ ಅಲ್ಲಿ ಭೀ. ಓಕೆ, ಬಾಯ್. ದಿಯಾ ನೋಡಿ, ದಿಯಾ ಹೆಂಗೆ ಬಂದಿದ್ದಾಳೆ ನೋಡಿ. ದಿಯಾ ಬರೀ ಅಲ್ಲಿ ಏನು ಊಟ ಮಾಡಿಲ್ಲ ಏನಿಲ್ಲ, ಬರೀ ಐಸ್ ಕ್ರೀಮ್ ತಿಂದಾಳೆ. ದಿಯಾ ಐಸ್ ಕ್ರೀಮ್ ತಿಂದೆಲ್ಲ?
ಒಂದ್ ಸ್ವಲ್ಪ ಎರಡು ತಿಂದೆ.
ಹಾಂ, ಏನು ಎರಡು ತಿಂದೆ? ಎರಡು ಐಸ್ ಕ್ರೀಮ್ ತಿಂದಾಳೆ Khushi, ice cream, full ice cream.
ನಾನು ಕರೆ ಒಂದು ಸ್ವಲ್ಪ ನಾನು ಇದನ್ನ ತಿಂದೇನಿ, ರೈಸ್, ಅದು ಖಾರ ರೈಸು ಅಷ್ಟೇ. ಆಮೇಲೆ ಮಮ್ಮಿ ಒಂದು ಹಾಕಲು ಖಾರ ರೈಸ್ ಅದು ಒಂದು ತುತ್ತು ಎಲ್ಲ ಮುಗಿಸಿನಿ. ಅವಾಗ ದಾಡಿ ಬಂದೆಲ್ಲ ಅವಾಗ ಭಾಳ ಮುಗಿಸಿನಿ. ಮತ್ತು ಎರಡು ಐಸ್ ಕ್ರೀಮ್ ತಿನ್ನಿ.
ಹೌದಾ? ಎರಡು ಐಸ್ ಕ್ರೀಮ್ ತಿಂದೆ. ಆಮೇಲೆ ಒಂದು ಪಾನ್.
ಪಾನು ಒಂದು.
ಪಾನ್ ಒಂದು ತಿಂದಾಳೆ. ನಂದು ಪಾನ ಇತ್ತು, ಎಲ್ಲಿ ಹೋತು ರೀ? ಹಾಂ, ಇಲ್ಲಿದೆ ನೋಡಿ ನಂದು ಪಾನ್, ಚೆನ್ನಾಗಿದೆ. ಇದನ್ನ ಆಮೇಲೆ ತಿಂತೀನಿ. ಈಗ ಭಾಳ ನನಗರ ಟೈರ್ಡ್ ಆಗಿದೆ, ಸ್ವಲ್ಪ ಹೊತ್ತು ಮಲ್ಕೋತೀನಿ, ಆಮೇಲೆ ಮಾಡ್ತೀನಿ ಎಲ್ಲ ಕೆಲಸ. ಅಲ್ಲಿ ಹೋಗಿ ಬರೋದು ಎಲ್ಲರೂ ಹೋಗತ್ತೆ.
ನಾನು
ನೀನು ಪಾಪುನ ನೋಡಕ್ಕೆ ಬರ್ತಿ?
ಯಾವ ಪಾಪನ?
ಚಿಂಟಿ ಪಾಪು, ಚಿಂಟಿ ತಮ್ಮನ.
ಮತ್ತೆ ಯಾವಾಗ ಹೋಗೋದು?
ಆಮೇಲೆ 4 ಗಂಟೆಗೆ. ಇವಳಿಗೆ ಏನೂ ಹೇಳಬಾರ್ದು ನೋಡು, ಹೋಗುನು ಅಂತ ಅಂತೂ ಹೋಗೇ ಬಿಡಬೇಕು. ಅದಕ್ಕೇನು ಟೈಮು ಏನು ಆಮೇಲೆ ಹೋಗ್ಬೇಕು ಹಂಗೇನಿಲ್ಲ ಆಕಿದು. ಅದಕ್ಕೆ ಅವಳಿಗೆ ಜಾಸ್ತಿ ನಾನು ಏನು ಹೇಳಲ್ಲ, ಅಲ್ಲಿ ಹೋಗುದಿದೆ ಇಲ್ಲಿ ಹೋಗುದಿದೆ ಅಂತ ಎಲ್ಲ ರ್ಯಾಂಡಮಾಗಿ ಹೇಳೋದು, ಅಲ್ಲಿದಲ್ಲೇ ಕರ್ಕೊಂಡು ಹೋಗಬೇಕು. ಏ ತೆಗಿಬೇಡ, ಎದಕ್ಕರೆ ಬೇಕಾಗತ್ತೆ ಮತ್ತು.
ನಾನು ತಾಗ್ಯಾಕೆ?
ಯಾಕೆ?
ನಂಗೆ ಗೊತ್ತಿಲ್ಲ. I see you.
bye
See you. Bye bye.
Bye. ನೋಡಿ, ಇದು ನಂದೆಲ್ಲನೂ ಮೇಕಪ್ ಸೆಟ್ ಎಲ್ಲ ಇಡೋದದು. ಈ ಥರದ ಟೂರ್ ಬೇಕಾದರೆ ಹೇಳಿ, ಮಾಡ್ತೀನಿ. ಇದೆಲ್ಲ ಚೆನ್ನಾಗಿ ನಾನು ಎಲ್ಲಾನು ಇವಾಗ ಗಲೀಜಾಗಿದೆ, ಬಟ್ ಚೆನ್ನಾಗಿ ಇಟ್ಕೊಂಡು ನಿಮಗೆ ತೋರಿಸ್ತೀನಿ ಹೆಂಗೆ ಹೆಂಗೆ ನಾನು ಡ್ರೆಸ್ಸಿಂಗ್ ಟೇಬಲ್ ಮಾಡ್ಕೊಂಡಿದ್ದೀನಿ ಯಾವ ಥರ ಅಂತ. ಇದು ಯಾಕೆ ಇಲ್ಲಿ ಬಂದೆ ಅಂದರೆ ಎಲ್ಲನೂ ಸರ ಅದು ಇದು ಎಲ್ಲ ತೆಗೆದಿಟ್ಬಿಡ್ತೀನಿ ನಾನು. ಚೆನ್ನಾಗಿರುತ್ತೆ. ನಾವು ಇವರು ಇಬ್ಬರು ದಿಯಾ ಖುಷಿಗೂ ಆಗುತ್ತೆ, ಎಲ್ಲ ಚೆನ್ನಾಗಿ ಇಟ್ಕೊಳ್ಬೋದು ಅಂತ ಹೇಳಿನೇ ನಾನು ಮಾಡಿಸಿರೋದು ಎಲ್ಲನೂ. ಇದು ಚೆನ್ನಾಗಿರುತ್ತೆ ಅಲ್ಲ, ಅದಕ್ಕೆ ಇಲ್ಲಿ ತೋರಿಸ್ತೀನಿ ರೀ ನಿಮಗೆ. ನೋಡಿ, ನಾನು ಇಲ್ಲಿ ಬ್ಯಾಂಗಲ್ದೆಲ್ಲ ಹೆಂಗೆ ಮಾಡಿ ಇಟ್ಕೊಂಡಿದ್ದೀನಿ ಅಂದರೆ, ಇಲ್ಲಿ ನೋಡಿ ಬನ್ನಿ, ಇಲ್ಲಿ ನೋಡಿ ನನ್ನ ಬ್ಯಾಂಗಲ್ಸ್. ಇಲ್ಲಿ ಮುಂದೆ ಬನ್ನಿರಿ, ಚೆನ್ನಾಗಿ ಕಾಣಿಸ್ತಾ ಇದೆಯಾ ನೋಡಿ. ಇನ್ನೂ ಬ್ಯಾಂಗಲ್ ಇದೆ, ಇನ್ನೂ ಹಾಕಬೇಕು. ಬಟ್ ಅಲ್ಲಿ ಅದು ಹಾಕಿರೋದು ಈ ಥರ ನನ್ನ ಕಡೆ ಖಾಲಿಯಾಗಿದೆ ಇವಾಗ. ಇವ್ರು ಹಾಕಿ ಕೊಡ್ತೀನಂತ ನಂಗೆ ಹೇಳಿದ್ದಾರೆ, ಹಾಕಿ ಕೊಡ್ತೀನಂತ ನಂಗೆ ಹೇಳಿದಾರು. ಆಮೇಲೆ ಬಳೆ ಹಾಕ್ತೀನಿ, ಇನ್ನೂ ಎಲ್ಲ ಬಳೆ ಹಾಕಿ ಚೆನ್ನಾಗಿ ಮಾಡ್ಕೋತೀನಿ. ಇದು ನೋಡಿ, ಇದು ನನ್ನ ಬೆನ್ನು ಹತ್ತಿದೆ.
ಇದೆಲ್ಲ ಎತ್ತಿ ಇಟ್ಟು ಬಿಡೋದೆಲ್ಲ ನಾನು ಇಲ್ಲೇ ಎಲ್ಲರ ಅಲ್ಲೆಲ್ಲ ಎತ್ತಿಟ್ಬಿಟ್ನೆ ಅಂದರೆ ಒಂದೊಂದು ಒಂದೊಂದು ಎಲ್ಲೋ ಓದು ಇವರು ಕೈಯಾಗ ಸಿಕ್ಕು ಅಂದ್ರೆ ಓದು ಹೋಗ್ಬಿಡ್ತಾರೆ. ಅದಕ್ಕೆ ನಾನು ಎಲ್ಲನೂ ಇಲ್ಲೇ ಇಟ್ಬಿಡ್ತೀನಿ ಚೆನ್ನಾಗಿ. ಇಲ್ಲಿಟ್ಬಿಟ್ಟು ಹಿಂಗೆ ಹಾಕಿ ಆಮೇಲೆ ಎತ್ತಿಟ್ಬಿಡ್ತೀನಿ ಹೀಗೆ. ನೋಡಿ, ನಂದು ಇಯರಿಂಗ್ಸ್ ಕಲೆಕ್ಷನ್ ಇನ್ನೂ ಇದೆ, ಇನ್ನೂ ಇದು 3 ಸ್ಟೆಪ್ ಇದೆ.